ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಕ್ಕಿಂತ ಹಿರಿಯರಿಲ್ಲ, ಎನ್ನ ಮನಸಾಕ್ಷಿ ನಿಮ್ಮ ಪಾದ ಸಾಕ್ಷಿ ಕೂಡಲ ಸಂಗಮ ದೇವ. ವಿದ್ಯೆ ಇದ್ದರೇನು ವಿವೇಕ ಇಲ್ಲದಿದ್ದರೆ, ಹಣವಿದ್ದರೇನು ಗುಣವಿಲ್ಲದಿದ್ದರೆ, ಪ್ರಾಣ ಇದ್ದರೇನು ತ್ರಾಣ ಇಲ್ಲದಿದ್ದರೆ, ಗುರು ಇದ್ದರೇನು ಅರಿವಿಲ್ಲದಿದ್ದರೆ, ರೂಪ ಇದ್ದರೇನು ಮಾನ ಇಲ್ಲದಿದ್ದರೆ, ಸುಖ ಇದ್ದರೇನು ಶಾಂತಿ ಇಲ್ಲದಿದ್ದರೆ, ಏನಿದ್ದರೇನಂತೆ ಮಾನವೀಯತೆ ಇಲ್ಲದಿದ್ದರೆ, ಈ ಜಗದಲ್ಲಿ ಮಾನವೀಯತೆ ಇಲ್ಲದಿದ್ದರೆ ಏನೂ ಇಲ್ಲ. ಈ ಜಗದಲ್ಲಿ ಮಾನವೀಯತೆಯೇ ಶ್ರೇಷ್ಠ. ಏನಾದರೂ ಆಗು, ಮೊದಲು ಮಾನವನಾಗು ಎನ್ನುವ ವಾಣಿಯೊಂದಿಗೆ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಶ್ರೀ ತೋಟದ ಯಡಿಯೂರು ಸಿದ್ಧಲಿಂಗೇಶ್ವರವರ 31ನೇ ವರ್ಷದ ಪುರಾಣದ ಮಹಾಮಂಗಲ ಅಂಗವಾಗಿ ಶ್ರೀ ಗುರು ಪಂಚಾಕ್ಷರಿ ಗ್ರಾಮೀಣ ಆವಾಸಿ ಕಲಾವಿದರ ಸಂಘ, ಶ್ರೀ ಮಾರುತೇಶ್ವರ ನವತರುಣ ನಾಟಕ ಸಂಘ ಮಲ್ಲಾಪುರ್ ಇವರು ಅಭಿನಯಿಸುತ್ತಿರುವ 21ನೆಯ ಕಲಾಕುಸುಮ ಶ್ರೀ ಡಿ.ಆರ್. ಪೂಜಾರ್ ಹಿರೇಬೂದಿಯಾಳ್ ವಿರಚಿತ ಧರ್ಮದ ನುಡಿ ಬೆಂಕಿಯ ಕಿಡಿ, ಅರ್ಥಾರ್ಥ ಅನಾಥ ಕಟ್ಟಿದ ಅರಿಶಿಣದ ತಾಳಿ ಎಂಬ ಸುಂದರವಾದ ಸಾಮಾಜಿಕ ನಾಟಕವನ್ನ ಈ ಕ್ಷಣ ನಡೆಯುತ್ತಿದೆ. ಈ ಒಂದು ನಾಟಕದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ತಟಸ್ಥಲ ಬ್ರಹ್ಮ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು, ರಂಭಾಪುರಿ ಶಾಖಾ ಮಠ, ಮೂರ್ಮೈಲ್ ಕ್ಯಾಂಪ್ ಶ್ರೀಗಳಿಗೂ ಸ್ವಾಗತವನ್ನು ಕೋರುತ್ತಾ, ಪರಮ ಪೂಜ್ಯ ಶ್ರೀ ಡಾಕ್ಟರ್ ಸಿದ್ದರಾಮೇಶ್ವರ ಶರಣರು, ಬಂಗಾರಿ ಕ್ಯಾಂಪ್, ಶ್ರೀ ವೇದಮೂರ್ತಿ ಪಂಡಿತಯ್ಯ ಸ್ವಾಮಿ ಹಿರೇಮಠ್ ಮಲ್ಲಾಪುರ್, ಶ್ರೀ ದುರ್ಗಪ್ಪ ತಾತ ಮಲ್ಲಾಪುರ್, ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಶ್ರೀ ಯಂಕನಗೌಡ ಪೊಲೀಸ್ ಪಾಟೀಲ್, ಶ್ರೀ ಲಕ್ಷ್ಮೀ ಶ್ರೀನಿವಾಸ್ ಟ್ರೇಡಿಂಗ್ ಕಂಪನಿ ಸಿಂಧನೂರ್, ಹಾಗೆ ಇಂದಿನ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವವರಾಗಿ ಆಗಮಿಸಿರುವಂತಹ ನಮ್ಮೂರಿನವರಾಗಿರುವಂತಹ ಶ್ರೀ ಪಂಪನಗೌಡ ಮಾಲಿ ಪಾಟೀಲ್, CEO, Shri Basaveshwara PSSN Sindhanur, Shri Rajashekhar Reddy Sahana ಆಸ್ಪತ್ರೆ ಸಿಂಧನೂರ್, ಎಲ್ಲದಕ್ಕಿಂತ ಹೆಚ್ಚಾಗಿ ಇಡೀ ಮಲ್ಲಾಪುರ ಕೀರ್ತಿಯನ್ನ, ಇಡೀ ಮಲ್ಲಾಪುರ ಕೀರ್ತಿಯನ್ನ ಹಾಗೂ ಇಡೀ ಮಲ್ಲಾಪುರಕ್ಕೆ ಕರ್ನಾಟಕ ಸರ್ಕಾರ ಕೊಡುವ ರಾಜ್ಯ ಪ್ರಶಸ್ತಿಗೆ ತಂದುಕೊಟ್ಟಿರುವಂತ ಶ್ರೀ ಅಮರೇಗೌಡ ಮಲ್ಲಾಪುರ್ ವನಸಿರಿಯ ಸಂಸ್ಥಾಪಕರು ಕೂಡ ವೇದಿಕೆ ಮೇಲೆ ಬರಬೇಕು.
ಹಾಗೆ ಅವರಿವರೆನ್ನದೇ ವೇದಿಕೆ ಮೇಲೆ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೆ ಸ್ಮರಣಿಸುತ್ತಾ, ನಾಟಕ ಎಂದರೆ ಗಂಡು ಮೆಟ್ಟಿದ ನಾಡಿನ ಗಂಡು ಕಲೆ. ಈ ಕಲೆ ಉಳಿಸೋಣ, ಬೆಳೆಸೋಣ, ಈ ನಾಟಕ ಯಶಸ್ಸು ಕಾಣಲಿ ಎಂಬ ಆರೈಕೆಯೊಂದಿಗೆ ಒಂದು ಸಂಗೀತ ಬಳಗದವರಿಂದ ಪ್ರಾರ್ಥನೆಯನ್ನ, ಒಂದು ನುಡಿ ಪ್ರಾರ್ಥನೆಯನ್ನ ಆಡಬೇಕಾಗಿ ವಿನಂತಿ.
ಗುರುವೇ ತಂದೆಯೆಂದು ಅವನ ಕೃಪೆಯೇ ತಾಯಿ ಎಂದು. ಗುರುವೇ ತಂದೆಯೆಂದು ಅವನ ಕೃಪೆಯೇ ತಾಯಿಯೆಂದು. ಗುರುವೇ ತಂದೆಯೆಂದು ಅವನ ಕೃಪೆಯೇ ತಾಯಿಯೆಂದು. ಅವುಗಳಿಂದ ಜನಿಸಿದಾಯಿ, ಅವುಗಳಿಂದ ಜನಿಸಿದಾಯಿ ಶರೀರವು ಶರೀರವು. ಗುರುವೇ ತಂದೆಯೆಂದು ಅವನ ಕೃಪೆಯೇ ತಾಯಿಯೆಂದು. ಗುರುವೇ ತಂದೆಯೆಂದು ಅವರ ಕೃಪೆಯೇ ತಾಯಿಯೆಂದು. ಅವರ ಕೃಪೆಯೇ ತಾಯಿಯೆಂದು. ಅವರ ಕೃಪೆಯೇ ತಾಯಿಯೆಂದು.
ಸುಂದರವಾಗಿ ಪ್ರಾರ್ಥನೆಗೈದಂತಹ ಕಲಾವಿದರಿಗೆ ಅನಂತ ಅನಂತ ಧನ್ಯವಾದಗಳು. ತಮ್ಮ ನಿರಂತರ ಕೆಲಸದ ಮಧ್ಯದಲ್ಲೂ ಈ ಒಂದು ಕಾರ್ಯಕ್ರಮದಲ್ಲಿ ಸಮಯವನ್ನ ಬಿಡು ಮಾಡಿಕೊಂಡು ಭಾಗಿಯಾಗಿರುವಂತಹ ಎಲ್ಲ ಅತಿಥಿಗಳಿಗೆ ಸ್ವಾಗತವನ್ನ ಕೋರಲು ಬರ್ತಿದ್ದಾರೆ ಆನಂದ ಉಪನ್ಯಾಸಕರು ಮಲ್ಲಾಪುರ್.
ಈ ಒಂದು ಧರ್ಮದ ನುಡಿ ಬೆಂಕಿಯ ಕಿಡಿ ಎಂಬ ಸಾಮಾಜಿಕ ನಾಟಕಕ್ಕೆ ಈ ನಾಟಕವನ್ನು ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಷಡಕ್ಷರ ಬ್ರಹ್ಮ ಸ್ವಾಮಿ ಸೋಮನಾಥ್ ಶಿವಾಚಾರ್ಯ ಮಹಾಸ್ವಾಮಿಗಳು ರಂಭಾಪುರಿ ಮೂರ್ಮೈಲ್ ಕ್ಯಾಂಪ್ ಇವರನ್ನ ಈ ಒಂದು ಊರಿನ ಗ್ರಾಮಸ್ಥರ ಪರವಾಗಿ ಮತ್ತು ನಾಟ್ಯ ಸಂಘದ ಪರವಾಗಿ ಸ್ವಾಗತವನ್ನು ಕೋರಲು ಆಗಮಿಸುತ್ತಿದ್ದಾರೆ. ಸಂತೋಷ್ ಹಿರೇಮಠ ಅವರಿಂದ ಹೂವಿನ ಹಾರವನ್ನ, ಆ ಜೊತೆಗೆ ಶಾಲನ್ನು ಹಾಕೋದ್ರ ಮೂಲಕ ಈ ಒಂದು ಘನ ವೇದಿಕೆಗೆ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಶ್ರೀ ಸೋಮನಾಥ ಶಿವಾಚಾರ್ಯ ಸ್ವಾಮೀಜಿಗಳು ರಂಭಾಪುರಿ ಶಾಖಾ ಮಠ ಇವರನ್ನ ಸಂತೋಷ್ ಹಿರೇಮಠ ಇವರಿಂದ ಸ್ವಾಗತ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮತ್ತೋರ್ವ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಪರಮಪೂಜ್ಯ ಶ್ರೀ ಡಾಕ್ಟರ್ ಸಿದ್ದರಾಮೇಶ ಶರಣರು ಬಂಗಾರಿ ಕ್ಯಾಂಪ್ ಇವರನ್ನು ಕೂಡ ಊರಿನ ಪರವಾಗಿ ಮತ್ತು ನಾಟ್ಯ ಸಂಘದ ಪರವಾಗಿ ಸ್ವಾಗತ ಕೋರುತ್ತಾ ಇವರನ್ನ ಶಾಲ್ ಮತ್ತು ಹಾರದ ಮೂಲಕ ಸ್ವಾಗತ ಕೋರಲು ಪ್ರಜ್ವಲ್ ಹಿರೇಮಠ ಅವರು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಗಣ್ಯರನ್ನ ಮತ್ತು ಹಿರಿಯರನ್ನ ಸ್ವಾಗತಿಸಬೇಕಾಗಿ ವಿನಂತಿ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರುವಂತ ವೇದಮೂರ್ತಿ ಪಂಡಿತಾರಾಧ್ಯ ಸ್ವಾಮಿ ಹಿರೇಮಠ ಇವರನ್ನ ಸಂತೋಷ್ ಹಿರೇಮಠ ಅವರು ಹಾರ ಮತ್ತು ಶಾಲ್ ಹಾಕುವುದರ ಮೂಲಕ ಸ್ವಾಗತಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಜೊತೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತ ಶ್ರೀಯುತ ವೆಂಕನಗೌಡ ಪೊಲೀಸ್ ಪಾಟೀಲ್, ಲಕ್ಷ್ಮೀ ಶ್ರೀನಿವಾಸ ಟ್ರೇಡಿಂಗ್ ಕಂಪನಿ ಇವರನ್ನ ಈ ಒಂದು ಸಂಘದ ಒಡೆಯರಾಗಿರುವಂತ ರಾಮಣ್ಣ ಜೂಲದವರು ಹಾರ ಮತ್ತು ಶಾಲ್ ಹಾಕುವುದರ ಮೂಲಕ ಈ ಘನ ವೇದಿಕೆಗೆ ಸ್ವಾಗತಿಸಿಕೋರಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಜೊತೆಗೆ ಜೋರಾದ ಚಪ್ಪಾಳೆ ಮೂಲಕ ಜೊತೆಗೆ ಜ್ಯೋತಿ ಬೆಳಗಿಸಲು ಆಗಮಿಸಿರುವಂತಹ ಪಂಪನಗೌಡ ಮಾಲಿ ಪಾಟೀಲ್ ಸಿಇಒ ಬಸವೇಶ್ವರ ಈ ಒಂದು ಬ್ಯಾಂಕಿನ ಸಿಇಒ ಆಗಿರುವಂತಹ ಸಿಂಧನೂರು ಇವರನ್ನು ಈ ಒಂದು ವೇದಿಕೆಗೆ ಚಂದ್ರಶೇಖರ್ ಕಾರಿಗನೂರು ಇವರು ಸ್ವಾಗತಿಸುವುದರ ಮೂಲಕ ಹಾರ ಮತ್ತು ಶಾಲ್ ಹಾಕುವುದರ ಮೂಲಕ ಸ್ವಾಗತಿಸಬೇಕಾಗಿ ವಿನಂತಿ. ಇನ್ನೋರ್ವ ಅತಿಥಿಗಳು ಕೂಡ ಆಗಮಿಸಿದ್ದಾರೆ. ಹಲವಾರು ಅತಿಥಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ರಾಜಶೇಖರ್ ರೆಡ್ಡಿ ಕೆ ಸಾನ್ ಆಸ್ಪತ್ರೆ ಸಿಂಧನೂರು ಇವರನ್ನು ಕೂಡ ನಮ್ಮೂರಿನ ಪರವಾಗಿ ಮತ್ತು ನಾಟ್ಯ ಸಂಘದ ವತಿಯಿಂದ ಸ್ವಾಗತವನ್ನು ಕೋರುತ್ತೆ. ಇವರಿಗೆ ಅಮರೀಶ್ ಹೂಗಾರ್ ಇವರು ಶಾಲ ಮತ್ತು ಹಾರ ಹಾಕೋದ್ರ ಮೂಲಕ ಸ್ವಾಗತ ಕೋರಿಕೊಳ್ಳಬೇಕಾಗಿ ವಿನಂತಿ. ಇನ್ನೋರ್ವ ಅತಿಥಿಗಳಾಗಮಿಸಿರುವಂತ ದುರ್ಗಪ್ಪ ತಾತನವರಿಗೆ ಶ್ರೀ ಬಸನಗೌಡ ಅವರು ಕೂಡ ಬಂದು ಅವರನ್ನು ಸ್ವಾಗತ ಕೋರಿಕೊಳ್ಳಬೇಕಾಗಿ ವಿನಂತಿ. ಶಾಲ್ ಮತ್ತು ಹಾರ ಹಾಕುವುದರ ಮೂಲಕ. ಇನ್ನೋರ್ವ ಅತಿಥಿಗಳು ಆಗಮಿಸಿರುವಂತ ಶ್ರೀ ಶರಣಯ್ಯ ಸ್ವಾಮಿ ಹಿರೇಮಠ್ ದೇವರಗುಡಿ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಊರಿನ ಪರವಾಗಿ ಸ್ವಾಗತ ಕೋರುತ್ತಾ ಇವರನ್ನ ನರಸಿಂಹಗೌಡ ನಾಗರಾಳ್ ಅವರು ಶಾಲ್ ಮತ್ತು ಹಾರ ಹಾಕುವುದರ ಮೂಲಕ ಸ್ವಾಗತ ಕೋರಬೇಕಾಗಿ ವಿನಂತಿ. ಅಷ್ಟೇ ಅಲ್ಲದೆ ಶಾಲ್ ಮತ್ತು ಹಾರ ಹಾಕೋದ್ರ ಮೂಲಕ ಶ್ರೀಯುತರನ್ನು ಸ್ವಾಗತ ಕೋರುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಇನ್ನೋರ್ವ ಅತಿಥಿಗಳಾಗಮಿಸಿರುವಂತ ಅಮರೇಗೌಡ ವನಶ್ರೀ ಫೌಂಡೇಶನ್ ಸಂಸ್ಥಾಪಕರು ಇವರು ವೇದಿಕೆ ಮುಂಭಾಗದಲ್ಲಿ ಆಗಮಿಸಿ ಈ ಒಂದು ಸ್ವಾಗತವನ್ನ ಪಡ್ಕೊಳ್ಬೇಕಾಗಿ ವಿನಂತಿ. ಅಮರೇಗೌಡ ಮಲ್ಲಾಪುರ್ ವನಶ್ರೀ ಫೌಂಡೇಶನ್ ಇವರನ್ನ ಮಲ್ಲಪ್ಪ ಆಲಮತ್ ಅವರು ಹಾರ ಮತ್ತು ಶಾಲ್ ಹಾಕೋದ್ರ ಮೂಲಕ ಸ್ವಾಗತಿಸಬೇಕಾಗಿ ವಿನಂತಿ. ಇನ್ನೋರ್ವ ಅತಿಥಿಗಳಾಗಮಿಸಿರುವಂತಹ ತಿಮ್ಮರೆಡ್ಡಪ್ಪ ಅವರು ಕೂಡ ಬಂದಿದ್ದಾರೆ, ಊರಿನ ಹಿರಿಯರು ಬಾವಿಕಟ್ಟಿ. ಇವರನ್ನ ಮಲ್ಲಪ್ಪ ಆಲಮತ್ ಅವರು ಸ್ವಾಗತವನ್ನ ಕೋರೋದ್ರ ಮೂಲಕ ಶಾಲ್ ಹಾರ ಹಾಕಿ ಸ್ವಾಗತಿಸಿಕೊಳ್ಳಬೇಕಾಗಿ ವಿನಂತಿ. ಈ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರನ್ನು, ಇನ್ನುಳಿದಂತ ಗಣ್ಯಮಾನ್ಯರನ್ನು ಸಂಘದ ಒಡೆಯರು, ಹಿತೈಷಿಗಳು ಸಾಮೂಹಿಕವಾಗಿ ಸ್ವಾಗತ ಮಾಡುವುದರ ಮೂಲಕ ಶಾಲ್ ಮತ್ತು ಹಾರ ಹಾಕಿ ಸ್ವಾಗತಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಊರಿನ ಹಿರಿಯರು ಮತ್ತು ಮುಖಂಡರು ಎಲ್ಲರೂ ಕೂಡ ವೇದಿಕೆ ಮೇಲಿರುವಂತಹ ಶ್ರೀಯುತ ಚಂದ್ರಯ್ಯ ಸ್ವಾಮಿ ಅವರಿಗೂ ಅಷ್ಟೇ ಅಲ್ಲದೆ ಜೂಲೋದ್ ರೆಡ್ಡಪ್ಪ ಅವರು, ತಿಮ್ಮರೆಡ್ಡಪ್ಪ ವದಿಗೇರ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಜೊತೆಗೆ ಗುಂಡಪ್ಪ ಮಡಿವಾಳ ಅವರಿದ್ದಾರೆ, ನರಸಪ್ಪ ಕುಂಬಾರ್, ಚನ್ನಪ್ಪ ಕೆಂಗೋಟಿ, ಹನುಮಂತಪ್ಪ ನಾಯಕ್ ಅವರಿದ್ದಾರೆ. ಅಷ್ಟೇ ಅಲ್ಲದೆ ಯಮನಪ್ಪ ಅವರ ಮಗ ಆಗಿರುವಂತ ನಿಂಗಣ್ಣ ಅವರು ಬಂದಿದ್ದಾರೆ. ಯಮನಪ್ಪ ಮಗ ನಿಂಗಣ್ಣ ಅವರು ಕೂಡ ಇದ್ದಾರೆ ವೇದಿಕೆ ಮೇಲೆ. ಸಿದ್ದಪ್ಪ ಅಡಪೋದವರು, ಲಾಲ್ ಸಾಬ್ ಅವರು, ಇವರೆಲ್ಲ ಗಣ್ಯರಿಗೆ ಸಾಮೂಹಿಕವಾಗಿ ಎಲ್ಲ ಗಣ್ಯಮಾನ್ಯರು ಹಾರ ಮತ್ತು ಶಾಲ್ ಹಾಕೋದ್ರ ಮೂಲಕ ಸ್ವಾಗತಿಸಿಕೊಳ್ಳಬೇಕಾಗಿ ವಿನಂತಿ. ಜೋರಾದ ಚಪ್ಪಾಳೆ ಮೂಲಕ ಎಲ್ಲ ಗಣ್ಯಮಾನ್ಯರನ್ನು ಸ್ವಾಗತಿಸಿಕೊಳ್ಳಬೇಕಾಗಿ ವಿನಂತಿ. ಸಂಘದ ಒಡೆಯರಾಗಿರುವಂತ ಕೆಂಗೋಟಿ ರೆಡ್ಡಪ್ಪ ಅವರು ಕೂಡ ಈ ಒಂದು ಊರಿನ ಗಣ್ಯರಿಗೆ ಶಾಲ್ ಮತ್ತು ಹಾರ ಹಾಕುವುದರ ಮೂಲಕ ಸ್ವಾಗತಿಸಿಕೊಳ್ಳಬೇಕಾಗಿ ವಿನಂತಿ. ನಾಗರಾಜ್ ಕೆಸರಟ್ಟಿ ಅವರು ಕೂಡ ಇದ್ದಾರೆ, ಅವರೆಲ್ಲ ಸಂಘದ ಒಡೆಯರಾಗಿದ್ದಾರೆ. ಇವರು ಕೂಡ ವೇದಿಕೆ ಆಗಮಿಸಿ ಎಲ್ಲ ಗಣ್ಯಮಾನ್ಯರನ್ನು ಸ್ವಾಗತಿಸಿಕೊಳ್ಳಬೇಕಾಗಿ ವಿನಂತಿ.
ಸ್ವಾಗತ ಕೋರಿದಂತ ಊರಿನ ಗಣ್ಯರಿಗೂ ಮತ್ತು ಸಂಘದ ಒಡೆಯರಿಗೂ, ಅಷ್ಟೇ ಅಲ್ಲದೆ ಈ ಊರಿನ ಎಲ್ಲ ಹಿರಿಯ ಮುಖಂಡರಿಗೆ ಸ್ವಾಗತ ಕೋರುತ್ತಾ, ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರಾಗಿರುವಂತ ಎಲ್ಲ ಗ್ರಾಮಸ್ಥರಿಗೂ, ವಿಶೇಷವಾಗಿ ಈ ನಾಟಕವನ್ನು ಪ್ರೋತ್ಸಾಹಿಸಲು ಆಗಮಿಸಿರುವಂತಹ ಕಲಾಭಿಮಾನಿಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ತಮ್ಮೆಲ್ಲರಿಗೂ ಜೋರಾದ ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀವಿ. ಈ ಒಂದು ಸ್ವಾಗತ ಕಾರ್ಯಕ್ರಮ ನೆರವೇರಿಸಲು ಆಗಮಿಸಿದಂತ ಈ ಘನ ವೇದಿಕೆಗೆ ನಮ್ಮೆಲ್ಲ ಊರಿನ ಕಲಾಭಿಮಾನಿಗಳಿಗೆ ಮತ್ತು ಸುತ್ತಮುತ್ತಲಿನ ಕಲಾಭಿಮಾನಿಗಳಿಗೆ ವಂದಿಸುತ್ತಾ ನನ್ನ ಈ ಸ್ವಾಗತ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು.
ಸರ್ವರಿಗೂ ಸ್ವಾಗತವನ್ನು ಕೋರಿದಂತಹ ಆನಂದ ಉಪನ್ಯಾಸಕರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಉದ್ಘಾಟನೆ. ಶ್ರೀಗಳು ರಿಬ್ಬನ್ ಅನ್ನ ಕಟ್ಟು ಮಾಡುವುದರ ಮೂಲಕ ಈ ಒಂದು ನಾಟಕಕ್ಕೆ ಉದ್ಘಾಟನೆ ಮಾಡಬೇಕಾಗಿ ವಿನಂತಿ. ಜೊತೆಗೆ ವೇದಿಕೆ ಮೇಲೆ ಇರುವಂತವರು ಕೂಡ ಸಹಕರಿಸಬೇಕು. ಶ್ರೀ ತೋಟದ ಯಡಿಯೂರು ಸಿದ್ಧಲಿಂಗೇಶ್ವರ ಮಲ್ಲಾಪುರ ಗ್ರಾಮದ ಆರಾಧ್ಯ ದೈವ ಆ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ಮಾಡೋದ್ರ ಮೂಲಕ ಕಾರ್ಯಕ್ರಮ ಉದ್ಘಾಟನೆಗೊಳ್ಳುತ್ತಿದೆ. ಹಾಗೆ ಈ ಕಲೆ ಎಲ್ಲ ಕಡೆಗೆ ಬೆಳಕನ್ನು ನೀಡಲಿ, ಪಸರಿಸಲಿ, ಈ ಕಲೆ ಉಳಿಯುವಂತಲಾಗಲಿ ಎಂಬುದು ಮೂಲಕ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಗುವುದು. ಈಗ ಬ್ರಹ್ಮ
ಬ್ರಹ್ಮಾನಂದ ಗೋಪಾಲ, ಆನಂದ ಗೋಪಾಲ,
ಈ ಕಲೆ ಎಲ್ಲ ಕಡೆಗೆ ಬೆಳಗಲಿ, ನಿರಂತರವಾಗಿ ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಚಾಲನೆ ನೀಡಬೇಕಾಗಿ ಡಾಕ್ಟರ್ ಸಿದ್ದರಾಮೇಶ್ವರ ಶರಣರು, ವೇದಮೂರ್ತಿ ಸ್ವಾಮಿ ಶರಣರು ಮತ್ತು ತಟಸ್ಥಳ ಬ್ರಹ್ಮ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿ ಹಾಗೂ ಗಣ್ಯ ವ್ಯಕ್ತಿಗಳು ನೆರವೇರಿಸಿಕೊಳ್ಬೇಕಾಗಿ ವಿನಂತಿ.
ಭಕ್ತಿ ಪ್ರಣತೆಯಲ್ಲಿ ಇದ್ದರೆ ಜ್ಯೋತಿ ಮುಟ್ಟದೆ ದೀಪ ಗೌರವಿಸದು, ಜ್ಯೋತಿ ಮುಟ್ಟದೆ ದೀಪ ಭಕ್ತಿ ಪ್ರಾಣತೆ ಎಣ್ಣೆ ಇದ್ದರೇನು, ಜ್ಯೋತಿ ಮುಟ್ಟದೆ ದೀಪವೊಂದೆನಿಸದು, ಜ್ಯೋತಿ ಮುಟ್ಟದೆ ದೀಪವೊಂದೆನಿಸದು. ಗುರುಲಿಂಗ ಜಂಗಮ ಇಬ್ಬರೇನು.
ಕಾರ್ಯಕ್ರಮವನ್ನ ಅದ್ಭುತವಾಗಿ ಉದ್ಘಾಟಿಸಿದಂತಹ ಎಲ್ಲರಿಗೂ ಶರಣಾರ್ಥಿಗಳು. ಈ ಭಾಗದ ಶರಣರಲ್ಲಿ ಅದ್ಭುತ ಶರಣ ಒಬ್ಬರಾಗಿರುವಂತಹ ಡಾಕ್ಟರ್ ಸಿದ್ದರಾಮೇಶ್ವರ ಶರಣರು. ಏಕೆಂದರೆ ಅವರು ಕಲಾವಿದರು ಕೂಡ ಹೌದು, ಕಲೆಯನ್ನ ಬಹಳ ಪ್ರೀತಿಯಿಂದ ಪ್ರೋತ್ಸಾಹಿಸುವಂತಹ ಗುಣ ಇರುವಂತವರು. ಅವರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ತಮ್ಮ ಆಶೀರ್ವಾದ ವಚನವನ್ನ ನೀಡಬೇಕಾಗಿ ವಿನಂತಿ. ಒಂದು ಜೋರಾಗಿ ಚಪ್ಪಾಳೆ.
ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಪ್ರಪ್ರಥಮದಲ್ಲಿ ನನ್ನ ಆರಾಧ್ಯ ದೈವವನ್ನು, ನನ್ನ ಆರಾಧ್ಯ ಗುರುವರುಗಳನ್ನು ನನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಧ್ಯಾನಿಸಿಕೊಂಡು ನಮ್ಮ ನಾಡಿನ ಎಲ್ಲ ದಾರ್ಶನಿಕರ ದಿವ್ಯಚೇತನಾಶಕ್ತಿಗೆ ನತಮಸ್ತಕನಾಗಿ ಜಗನ್ನಾಟಕ ಸೂತ್ರಧಾರನಾಗಿರ್ತಕ್ಕಂತಹ ಆ ನಟರಾಜನಿಗೆ ಅಭಿವಂದಿಸಿ ಜಗನ್ನಿಯಂತ್ರಣ ಶಕ್ತಿ ಸಿದ್ಧಪರ್ವತದ ಬಗಳಾಮುಖಿ ಚೇತನಾಶಕ್ತಿಗೆ ಹಣೆಮಣಿದು ಸಿಂಧನೂರು ತಾಲೂಕು ಮಲ್ಲಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಶ್ರೀ ಸಿದ್ಧಲಿಂಗೇಶ್ವರ ಪುರಾಣ ಮಹಾಮಂಗಲ ಹಾಗೂ ಪುರಾಣ ಮಹಾಮಂಗಲದ ದ್ಯೋತಕವಾಗಿ ಏರ್ಪಡಿಸಿರತಕ್ಕಂತಹ ಸುಂದರ ಸಾಮಾಜಿಕ ನಾಟಕ ಧರ್ಮದ ನುಡಿ ಬೆಂಕಿಯ ಕಿಡಿ ಅಂತಕ್ಕಂಥ ಸುಂದರ ಸಾಮಾಜಿಕ ನಾಟಕದ ಈ ರಂಗಮಂಟಪದ
ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂತಹ ಸಿಂಧನೂರು ನಗರದ 3ನೇ ಮೈಲ್ ಕ್ಯಾಂಪಿನ ರಂಭಾಪುರಿ ಖಾಸಾ ಶಾಖಾ ಮಠದ ಒಡೆಯರಾಗಿರ್ತಕ್ಕಂಥ ಶ್ರೀ ಶ್ರೀ ಷಟ್ಸ್ಥಲ ಬ್ರಹ್ಮಿ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳಿಗೆ ನನ್ನ ಅನಂತ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಮತ್ತು ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಪಂಡಿತಯ್ಯ ಶಾಸ್ತ್ರೀಜಿಯವರ ಪವಿತ್ರ ಚರಣಗಳಿಗೆ ನಮ್ಮ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಅವರಿವರೆನ್ನದೇ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಆತಿಥ್ಯವನ್ನು ಸ್ವೀಕರಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಸಂಗೀತ ಕಲಾ ಬಳಗಕ್ಕೂ, ಈ ನಾಟಕದ ನಟರಿಗೂ ಮತ್ತು ನಟಿಯರಿಗೂ, ಕಲಾ ಪೋಷಕರಿಗೂ ಮತ್ತು ಕಲಾ ಪ್ರೇಕ್ಷಕರಿಗೂ, ವಾತ್ಸಲ್ಯ ಮೂರ್ತಿಗಳಾಗಿರ್ತಕ್ಕಂಥ ತಾಯಂದಿರಿಗೂ ಈ ಸಿದ್ದರಾಮನ ಅನಂತ ಶರಣೋ ಶರಣೋ ಶರಣಾರ್ಥಿಗಳು. ನಾಟಕದ ಬಗ್ಗೆ ಹೆಚ್ಚು ಹೇಳೋದು ಏನಿಲ್ಲ, ಆದರೆ ಆಗಲೇ ನಿರೂಪಕರು ಹೇಳಿದರು, ನೈಜವಾದ ಕಲೆ ಎಲ್ಲಿಯಾದರೂ ಸಿಗಬೇಕು ಅಂತಂದ್ರೆ ಈ ರಂಗಭೂಮಿಯ ಮೇಲೆ. ಚಿತ್ರರಂಗದಲ್ಲಿರ್ತಕ್ಕಂಥ ಕಲೆನೇ ಬೇರೆ. ಅಲ್ಲಿ ಒಂದು ಡೈಲಾಗ್ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಒಂದು ಡೈಲಾಗ್ ತಪ್ಪಿದ್ರೆ ಕಟ್ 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 ಅಂತಂದೇಳಿ ಕಟ್ ಮಾಡ್ತಾರೆ. ಒಂದು ಡೈಲಾಗನ್ನು ಒಂದು 20 ಸಲ ಹೇಳಿಸ್ತಾರೆ. ಕೊನೆಗೆ ಯಾವಾಗ ಸೂಟ್ ಆಗುತ್ತೆ ಅವಾಗ ಅದನ್ನು ಓಕೆ ಮಾಡ್ತಾರೆ. ಈ ರಂಗಭೂಮಿ ಹಂಗಲ್ಲ. ಇಲ್ಲಿ ಒಂದು ಸಲ ಬಂದು ಒಬ್ಬ ಕಲಾವಿದ ಒಂದು ಡೈಲಾಗನ್ನು ನುಡಿದಾನ ಅಂತಂದ್ರೆ ಅದೇ ಕೊನೆ. ಅದಕ್ಕಾಗಿ ನೈಜವಾದ ಕಲೆ ಎಲ್ಲಿ ಆದರೂ ನೋಡಬೇಕು, ಕೇಳಬೇಕು ಅಂತಕ್ಕಂಥ ಒಂದು ಹವ್ಯಾಸ ಇದ್ರೆ ಈ ರಂಗಭೂಮಿಯ ಮೇಲೆ ನೀವು ಈ ಕಲೆಯನ್ನು ನೋಡಬೇಕು ಅಂತಕ್ಕಂಥ ಮಾತನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂದು ಇದುವರೆಗೂ ಸಿನಿಮಾ ಚಿತ್ರರಂಗದಲ್ಲಿಯೂ ಸಹಿತ ಹಲವಾರು ಸಿನಿಮಾಗಳಿಗೆ ನಮ್ಮ ಉತ್ತರ ಭಾರತದ, ಉತ್ತರ ಕರ್ನಾಟಕದ ಭಾಷೆಯನ್ನೇ ಪ್ರಯೋಗಿಸ್ತಿದ್ರು. ಆ ಭಾಷೆಯಿಂದಲೇ ಯಶಸ್ವಿ ಆದ ಎಷ್ಟೋ ಸಿನಿಮಾಗಳು. ಆದ್ರೆ ಈಗ ಬಂದವ ಆ ಸಿನಿಮಾ, ಈ ಸಿನಿಮಾಗಳೇ ಬೇರೆ. ಈಗ ನೋಡುವರಿಗೆ ಈ ಸಿನಿಮಾಗಳಿಗೆ ಸರಿಯಾಗ್ಬಿಟ್ಟೈತಿ, ಆ ಪ್ರಶ್ನೆ ಬೇರೆ. ಇಲ್ಲೇನು ಈಗ ಧರ್ಮದ ನುಡಿ ಬೆಂಕಿಯ ಕಿಡಿ, ಇದು ಬಹಳ ಅರ್ಥಗರ್ಭಿತವಾಗಿದೆ. ಇಲ್ಲಿ ಧರ್ಮದ ನುಡಿಗಳಿಗೆ ಬೆಂಕಿ ಹಚ್ಚರನು ಜಾಸ್ತಿ. ಆದ್ರೆ ಧರ್ಮದ ನುಡಿಗಳು ಹೆಂಗಿರ್ತಾವ ಅಂತಂದ್ರೆ ಬೆಂಕಿಯ ಕಿಡಿ ಇದ್ದಂಗಿರ್ತಾವ ಅಂತಕ್ಕಂಥ ಒಂದು ಅರ್ಥನೂ ಇದರಲ್ಲಿ ಅರ್ಥ ಇದೆ. ಅಂತಹ ಒಂದು ಸುಂದರ ಸಾಮಾಜಿಕ ನಾಟಕವನ್ನೇನು ಇಲ್ಲಿ ಏರ್ಪಡಿಸಿದ್ದೀರಿ. ನಿಜವಾಗಲೂ ಈ ಒಂದು ಗ್ರಾಮ ನಿಜವಾಗಲೂ ಈ ಒಂದು ನಾಟಕ ಕಲೆಗೆ ನೀರುಣಿಸಿ ಬೆಳೆಸ್ತಕ್ಕಂಥ ಒಂದು ಶಕ್ತಿ ಯಾರಲ್ಲಾದ್ರೂ ಇದ್ರೆ ಅದು ಮಲ್ಲಾಪುರ ಗ್ರಾಮದಲ್ಲಿ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ, ಅವಸರದಲ್ಲಿ ಹೆಂಗಾಗ್ತಾವಂತಂದ್ರೆ ಒಂದ್ತಲ್ಲಿ ಬಯಲಾಟ ನಡೆದತ್ತಂತೆ. ಬಯಲಾಟ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅದು ರಾಮಾಯಣ ಬಯಲಾಟ, ಅದು ರಾವಣನ ಸನ್ನಿವೇಶ. ಶೂರ್ಪನಖಿಯ ಮೂಗನ್ನು ಕೊಯ್ದಿರ್ತಾರೆ ರಾಮ ಲಕ್ಷ್ಮಣರು. ಆ ಸಂದರ್ಭದಲ್ಲಿ ಒಬ್ಬ ದೂತ ಬಂದು ಹೇಳಬೇಕು ರಾವಣ. ದೂತ ಬಂದು ಮಾತು ಹೇಳಿ ಇದಾದಾಗ ರಾವಣನಿಗೆ ಸಿಟ್ಟು ಬರ್ತದೆ. ಸುಮ್ ಸುಮ್ಮನೆ ಹೆಂಗ್ ಸಿಟ್ಟು ಬರ್ತದೆ ರಾವಣನಿಗೆ? ಆ ದೂತನ ಪಾಠ ಮಾಡಿದನಿಗೆ ಅದೇ ಸಮಯದಲ್ಲಿ ಚೇಳು ಕಡಿತಂತೆ. ಆಗ ಏನ್ ಮಾಡಿದ್ರು, ಯಾರೋ ಒಬ್ರು ಇದ್ದವ್ರನ್ನ ಒಂದು ಪೀಠಿಕ ಮಾತಲ್ಲಿ ಸಣ್ಣ ಮಾತೈತೆ ಅಂತಂದೇಳಿ ಹಂಗ ಹಿಂಗ ಮಾಡಿ ಕಲಿಸಿದ್ರು. ಕಲಿಸಿ ಅವನಿಗೆ ಬಣ್ಣ ಬರೆದು ಕಿರೀಟ ಪರೀಟ ಕಟ್ಟಿ ಕಳಿಸ್ಬಿಟ್ರು. ರಾವಣ ಕುಂತನಲ್ಲಿ ಸಿಂಹಾಸನದ ಮೇಲೆ ಆ ದೂತ ಬಂದ. ದೂತ ಬಂದು ಕುಣದ ಹೇಳಿದ, ಲಂಕಾಪಟ್ಟಣವನ್ನು ಸುಂದರವಾಗಿ ಆಳತಕ್ಕಂಥ ರಾವಣ ಮಹಾ ರಾಜನೇ, ನಿನ್ನ ತಂಗಿಯಾದ ಶೂರ್ಪನಖಿಯ ಮೂಗನ್ನು ರಾಮ ಲಕ್ಷ್ಮಣರು ಕತ್ತರಿಸುವರಂತೆ ಅಂತೇಳಿ ಕೆಳಗೆ ಎಗರಿಬಿಟ್ಟ. ಕೆಳಗೆ ಎಗರಿದ ತಕ್ಷಣ ಇವನಿಗೆ ಮುಂದಿನ ಮಾತು ಗೊತ್ತಿದ್ರಲ್ಲ, ಯಾರು ಕತ್ತರಿಸ್ಯಾರನ್ರಿ ನನಗೆ ಗೊತ್ತಿಲ್ಲ, ನನಗಿಷ್ಟು ಹೇಳ್ಯಾರ ಇಷ್ಟು ಬಂದು ಹೇಳಿನಿ, ನಾನಂತೂ ಶೂರ್ಪನಖಿ ಮೂಗು ಕೊಯ್ದಿಲ್ಲ ಅಂದಂತ. ಅದ್ರಂಗೆ ನಾವೇನಾದ್ರೂ ಹೆಚ್ಚು ಕಡಿಮೆ ಜಾಸ್ತಿ ಮಾತಾಡಕ್ಕಂತ ಕುಂತ್ರೆ ಅದೇ ಒಂದು ಭಾವನೆ ನಮಗೂ ಬರುತ್ತೆ. ಈ ಒಂದು ನೀವೇನ್ ನಾಟಕ ಪ್ರದರ್ಶನ ಮಾಡ್ತಾ ಇದ್ದೀರಿ, ಈ ನಟರಿಗೆ ಮತ್ತು ನಟಿಯರಿಗೆ ಹೆಚ್ಚಿಗೆ ನಟನೆ ಮಾಡತಕ್ಕಂಥ ಶಕ್ತಿಯನ್ನು ಆ ನಟರಾಜ ಕರುಣಿಸಲಿ. ಈ ಒಂದು ಸಿದ್ಧಲಿಂಗೇಶ್ವರರ ಪುರಾಣ ಮಹಾಮಂಗಲ ಈ ನಾಟಕದ ದ್ಯೋತಕವಾಗಿ ಮುಂದಿನ ಮಳೆಗಾಲದಲ್ಲಿ ಸಕಾಲಕ್ಕೆ ಮಳೆ ಬಂದು ತುಂಗಭದ್ರೆಯ ಒಡಲು ತುಂಬಿ ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳು ಫಲಸಾಗಿ ಬೆಳೆದು ಆ ಬೆಳೆಗಳಿಗೆ ಒಂದು ಒಳ್ಳೆಯ ಬೆಲೆ ಸಿಕ್ಕು ರೈತರ ಬಾಳು ಹಸನಾಗುವಂತೆ ಆ ಶಾಂಭವಿ, ಆ ನಟರಾಜ, ಆ ಸಿದ್ಧಲಿಂಗೇಶ ಆಶೀರ್ವದಿಸಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮವನ್ನು ನೀಡುತ್ತಿದ್ದೇವೆ. ವಿರಾಮವನ್ನು ನೀಡುವುದಕ್ಕಿಂತ ಪೂರ್ವದಲ್ಲಿ ಈ ನಾಟಕ ಸಂಘಕ್ಕೆ 2,500 ರೂಪಾಯಿಗಳನ್ನು ಆಶೀರ್ವಾದ ರೂಪದಲ್ಲಿ ಸಲ್ಲಿಸ್ತಾ ಇದ್ದೇವೆ. ವ್ಯವಸ್ಥಾಪಕರು ಬಂದು ಸ್ವೀಕರಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇವೆ. ಕೇಳಿಕೊಂಡು ನನ್ನ ಮಾತುಗಳಿಗೆ ವಿರಾಮವನ್ನು ನೀಡುತ್ತಿದ್ದೇನೆ.
ಹಲೋ, ಇಲ್ಲಿವರೆಗೆ ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಡಾಕ್ಟರ್ ಸಿದ್ದರಾಮೇಶ್ವರ ಶರಣರು ಬಂಗಾರಿ ಕ್ಯಾಂಪ್ ಗುರುಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಜೀವನ ಒಂದು ನಾಟಕ ರಂಗ, ನಾವು ಅದರಲ್ಲಿ ಪಾತ್ರಧಾರಿಗಳಷ್ಟೇ. ಸೂತ್ರಧಾರ ಆ ದೇವರು, ಅವನು ಆಡಿಸುವುದೇ ಹಾಗೆ ನಾವು ಆಡಬೇಕು. ಅವನು ಕರೆದಾಗ ನಾವು ಹೋಗಬೇಕು. ಹೋಗುವ ಮುನ್ನ ಒಳ್ಳೆಯ ಕೆಲಸ ಮಾಡಬೇಕೆನ್ನುವಂತ ಮಾತನ್ನು ಹೇಳಿರುವಂತಹ ಸಿದ್ದರಾಮೇಶ್ವರ ಸ್ವಾಮಿಗಳಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀಗಳಿಗೂ ಎಲ್ಲ ಗಣ್ಯರಿಗೂ ಅನಂತ ಅನಂತ ಧನ್ಯವಾದಗಳು ಹೇಳುತ್ತಾ ಮುಂದಿನ ನಾಟಕಕ್ಕೆ ಪ್ರಾರಂಭ ನೀಡೋಣ. ಧನ್ಯವಾದಗಳು.